ನಮಸ್ತೆ friends, welcome to Mann fish farm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಸಾಕುವಂತಹ ಅಕ್ವೇರಿಯಂ ಗೋಲ್ಡ್ ಫಿಶ್ ಇದೆಯಲ್ವಾ, ಸೊ ಆ ಗೋಲ್ಡ್ ಫಿಶನ್ನು ಹೇಗೆ ನಾವು ಕೇರ್ ಮಾಡ್ಕೊಂಡು ನೋಡ್ಕೊಳ್ಬೇಕು ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಸರಿಯಾ? ಸೊ ಈ ವಿಡಿಯೋ ತುಂಬ ಸ್ವಲ್ಪ ಲೆಂತಾಗಿ ಇದೆ. ಸೊ ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನೀವೊಂದು ವೇಳೆ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶಿನ ಬಗ್ಗೆ ಇರುವಂತಹ ಇನ್ಫಾರ್ಮೇಷನ್ ಇರುವಂತಹ ವಿಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಗೋಲ್ಡ್ ಫಿಶ್, ಈ ಗೋಲ್ಡ್ ಫಿಶ್ ಅನ್ನೋದು ಅಕ್ವೇರಿಯಂ ಹಾಬಿಯಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ ಇಷ್ಟಪಡುವಂಥ ಫಿಶ್ ಈ ಗೋಲ್ಡ್ ಫಿಶ್, ಸರಿಯಾ? ಸೊ ಈ ಗೋಲ್ಡ್ ಫಿಶ್ನ ಹೆಚ್ಚಾಗಿ ಏನು ಗೊತ್ತುಂಟ, ಒಂದು ಅದರ ಕಲ್ಲರಿಗೆ ಬಹಳ ಒಂದು ಏನು ಅಟ್ರಾಕ್ಟ್ ಆಗುವುದು ಜಾಸ್ತಿ. ಅಂದರೆ ಅದರ ಕಲರಿಗೆ ಒಂದು ಮೈಮರೆಯುವಂಥದ್ದು ಜಾಸ್ತಿ ಅಲ್ವಾ? ಗೋಲ್ಡಾಗಿ ನೀವು ನೋಡಿರ್ಬೋದು, ಒಂದು ಗೋಲ್ಡ್ ಫಿಶ್ ಹೇಗಿರುತ್ತೆ ಅಂತ ಹೇಳಿದ್ರೆ ಫುಲ್ ಅದರ ಬಣ್ಣ ಗೋಲ್ಡ್, ಬಂಗಾರದ ಬಣ್ಣ ಇರುತ್ತಲ್ವ. ಸೊ ಅದನ್ನು ನೋಡಿದಾಗಲೇ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಕೂಡ ಈ ಒಂದು ಗೋಲ್ಡ್ ಫಿಶ್ ಅಂದರೆ ಬಹಳ ಒಂದು ಇಷ್ಟವಾದಂಥ ಫಿಶ್ ಆಗಿ ಆಯಿತು, ಸರಿಯಾ? ಸೊ ಅಂಥ ಒಂದು ಗೋಲ್ಡ್ ಫಿಶನ್ನು ಹೇಗೆ ಸಾಕುವುದು ಅಂತ ಬಹಳ ಜನರಿಗೆ ಗೊತ್ತೇ ಇರೋದಿಲ್ಲ. ಒಟ್ರಾಶಿ ಒಂದು ಫಿಶ್ ಟ್ಯಾಂಕನ್ನು ಇಡ್ತಾರೆ, ಗೋಲ್ಡ್ ಫಿಶನ್ನು ಹಾಕ್ತಾರೆ, ಒಂದು ಏನೋ ಒಂದು ಸ್ವಲ್ಪ ದಿವಸ ನೀರು ಚೇಂಜ್ ಮಾಡ್ತಾರೆ, ಸೊ ಅದೆಲ್ಲ ಮಾಡ್ತಾರೆ, ಬಟ್ ಅದು ಸಾಯ್ತದೆ. ಸೊ ಅದು ಏನಂತ ಹೇಳಿದರೆ ಅವರಿಗೆ ಗೋಲ್ಡ್ ಫಿಶನ್ನು ಸಾಕೋದು ಹೇಗಂತೇಳಿ ಕೆಲವು ಹೆಚ್ಚಿನ ಜನರಿಗೆ ಗೊತ್ತೇ ಇರೋದಿಲ್ಲ, ಸರಿಯಾ? ಸೊ ನಾನು ಈ ವಿಡಿಯೋದಲ್ಲಿ ಆ ಗೋಲ್ಡ್ ಫಿಶನ್ನು ಹೇಗೆ ನಾವು ಕೇರ್ ಮಾಡಿಕೊಂಡು ನೋಡ್ಕೊಳ್ಬೇಕು, ಹೇಗೆ ನಾವು ಸರಿಯಾದ ಕ್ರಮದಲ್ಲಿ ಸಾಕಬೇಕು ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಸರಿಯಾ? ಸೊ ಈ ವಿಡಿಯೋ ಸ್ವಲ್ಪ ಲೆಂತಾಗಿ ಇರುತ್ತೆ, ಸೊ ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಈಗ ಒಂದು ಮನೆಯಲ್ಲಿ ಒಂದು ಫಿಶ್ ತಗೊಳ್ಳುವಂಥ, ಫಿಶ್ ಟ್ಯಾಂಕ್ ಇಡುವಂಥ ಒಂದು ಟಾಪಿಕ್ ಬರುವಾಗ ಮೊದಲನೇದಾಗಿ ನಮ್ಮ ಯೋಚನೆ ಹೋಗುವುದು ಗೋಲ್ಡ್ ಫಿಶ್ನ ಬಗ್ಗೆ ಅಲ್ವಾ? ಸೊ ಈ ಗೋಲ್ಡ್ ಫಿಶನ್ನು ಸಾಕುವ ಅಂತ, ಯಾಕಂತ ಹೇಳಿದರೆ ಗೋಲ್ಡ್ ಫಿಶ್ ನೋಡಲಿಕ್ಕೆ ಬಹಳ ಒಂದು ಚೆನ್ನಾಗಿರುತ್ತೆ. ಗೋಲ್ಡ್ ಫಿಶ್ ದುಂಡು ದುಂಡಾಗಿರುತ್ತೆ, ಒಂದು ನೋಡಲಿಕ್ಕೆ ಒಂದು ಬಹಳ ಒಂದು ಅಟ್ರಾಕ್ಟಿವ್, ಅಂದರೆ ಗೋಲ್ಡ್ ಬಣ್ಣದಲ್ಲಿ ಇರುತ್ತಲ್ವ. ಸೊ ಅದನ್ನು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಕೂಡ ಬಹಳ ಒಂದು ಇಷ್ಟವಾದ ಫಿಶ್ ಅದು. ನಮ್ಮ ಅಕ್ವೇರಿಯಂ ಹಾಬಿಯಲ್ಲಿ ಈ ಗೋಲ್ಡ್ ಫಿಶ್ ಅನ್ನೋದು ಕಿಂಗ್ ಅಂತಲೇ ಹೇಳ್ಬೋದು. ಹೀಗೆ ನಮ್ಮ ಒಂದು ರಾಷ್ಟ್ರ ಪ್ರಾಣಿ, ರಾಷ್ಟ್ರ ಪಕ್ಷಿ ಅಂತ ಇರುತ್ತಾ, ಸೊ ಹಾಗೆಯೇ ಈ ಅಕ್ವೇರಿಯಂ ಹಾಬಿಯಲ್ಲಿ ಯಾವುದೇ ಒಂದು ಫಿಶ್ ಇರಲಿ, ಅದರಲ್ಲಿ ಕಿಂಗ್ ಅಂತ ಹೇಳ್ಬೋದು. ಈ ಗೋಲ್ಡ್ ಫಿಶನ್ನು ಕಿಂಗ್ ಅಂತ ಹೇಳ್ಬೋದು, ಸರಿಯಾ? ಸೊ ಅಂತಹ ಈಗ ಒಂದು ಶಾಪಿಗೆ ಹೋಗಿ ಗೋಲ್ಡ್ ಫಿಶ್ ಅಂತ ತರ್ತಾರಲ್ವ, ಸೊ ಗೋಲ್ಡ್ ಫಿಶ್ ತರುವಾಗ ಅದನ್ನು ಅದರ ಬಗ್ಗೆ ಏನೂ ಕೇಳುವುದಿಲ್ಲ. ಶಾಪ್ ಕೀಪರ್ ಇರ್ತಾರಲ್ಲ, ಸೊ ಅವರಿಗೆಲ್ಲ ತಿಳಿದಿರತ್ತೆ, ಈ ಫಿಶಿನ ಬಗ್ಗೆ ಎಲ್ಲ ತಿಳಿದಿರತ್ತೆ. ಬಟ್ ಅವರಲ್ಲಿ ನಾವು ತಗೊಳ್ಳುವಾಗ ಫಿಶಿನ ಬಗ್ಗೆ ಏನೇ ಒಂದು ಕೇಳುವುದಿಲ್ಲ. ಅದನ್ನು ಯಾವ ರೀತಿ ಸಾಕಬೇಕು, ಎಷ್ಟು ದಿವಸಕ್ಕೊಮ್ಮೆ ಫುಡ್ ಹಾಕ್ಬೋದು, ಯಾವ ರೀತಿ ಎಷ್ಟು ಫುಡ್ ಹಾಕ್ಬೋದು, ಎಷ್ಟು ದಿವಸಕ್ಕೊಮ್ಮೆ ನೀರು ಚೇಂಜ್ ಮಾಡಬೇಕು ನಾವು, ಸೊ ಅದರ ಎಷ್ಟು ಟ್ಯಾಂಕ್ ಸೈಜ್ ಏನು, ಸೊ ಅದರ ಬಗ್ಗೆ ಏನೂ ಕೇಳೋದಿಲ್ಲ. ಆ ಫಿಶ್ಶಿನ ಬಗ್ಗೆ ಏನೂ ಕೇಳೋದಿಲ್ಲ. ಅದಕ್ಕೆ ಯಾವ ಟೈಮಲ್ಲಿ ಯಾವ ಡಿಸೀಸ್ ಬರ್ತದೆ, ಯಾವ ಡಿಸೀಸ್ ಹೆಚ್ಚಾಗಿ ಬರ್ತದೆ, ಅದಕ್ಕೆ ಡಿಸೀಸ್ ಬಂದರೆ ನಾವು ಏನು ಮಾಡಬೇಕು, ಸೊ ಅದೆಲ್ಲ ವಿಷಯ ಯಾವುದೇ ವಿಷಯವಾಗಲಿ ನಾವು ಕೇಳುವುದೇ ಇಲ್ಲ ಅಲ್ವಾ. ಸೊ ನಾವು ಒಂದು ಅಕ್ವೇರಿಯಂ ಶಾಪಿಗೆ ಹೋಗ್ತೀವಿ, ಏನು ಫಿಶನ್ನು ಒಂದು ಕಟ್ಟಿ ಕೊಡ್ತಾರೆ, ಫಿಶನ್ನು ತಗೊಂಡು ಬಂದು ನಮ್ಮ ಬೌಲಿಗೆ ಹಾಕ್ತೇವೆ, ಅಷ್ಟೇ ನಮ್ಮ ಕೆಲಸ. ಮತ್ತು ಏನು ಕೇಳುವುದಿಲ್ಲ ಅದ್ರ ಬಗ್ಗೆ, ನಾವು ಏನೇ ಒಂದು ವಿಷಯ ಕೂಡ ಕೇಳುವುದಿಲ್ಲ, ಸರಿಯಾ? ಸೊ ನಾವು ಮಾಡುವಂಥ ತಪ್ಪು ಏನು ಗೊತ್ತುಂಟಾ? ಸೊ ನಾವು ಮಾಡುವಂಥ ತಪ್ಪು, ಒಂದು ಸಣ್ಣ ಬೌಲ್ ತಗೊಳ್ತೇವೆ. ಈಗ ಒಂದು ಸಣ್ಣ ಬೌಲ್ ತಗೊಂಡು ಅದರಲ್ಲಿ ಗೋಲ್ಡ್ ಫಿಶನ್ನು ಹಾಕಿ ಸಾಕ್ತಾರೆ, ಸರಿಯಾ? ಸೊ ಹೀಗೆ ಮಾಡೋದು ಬಹಳ ಒಂದು ತಪ್ಪು. ಯಾಕಂತ ಹೇಳಿದರೆ ಈ ಬೌಲಲ್ಲಿ ಫಿಶನ್ನು ಸಾಕುವುದು, ಯಾವ ಫಿಶನ್ನು ಕೂಡ ನಾವು ಸಾಕಲೇಬಾರ್ದು. ಒಂದು ನಮ್ಮ ಬೀಟಾ ಫಿಶನ್ನು ಒಂದು ಬಿಟ್ಟು, ಸರಿಯಾ? ಸರಿಯಾಗಿ ಕೇಳಿ, ಬೀಟಾ ಫಿಶನ್ನು ಒಂದು ಬಿಟ್ಟು ಬೇರೆ ಯಾವ ಫಿಶ್ ಕೂಡ ಗೋಲ್ಡ್ ಫಿಶನ್ನಾಗಲಿ ಅಥವಾ ಯಾವುದೇ ಫಿಶನ್ನಾಗಲಿ ಬೌಲಲ್ಲಿಟ್ಟು ಸಾಕಲೇಬಾರ್ದು, ಸರಿಯಾ? ಸೊ ನಾನು ಸುಮಾರು ಕಡೆ ನೋಡಿದ್ದೇನೆ ಏನಂತ ಹೇಳಿದರೆ ಗೋಲ್ಡ್ ಫಿಶನ್ನು ಈ ಬೌಲಲ್ಲಿಟ್ಟು ಸಾಕ್ತಾರೆ, ಸರಿಯಾ? ಸೊ ಹಾಗೆ ಮಾಡೋದು ಬಹಳ ಒಂದು ತಪ್ಪು. ನನ್ನಲ್ಲೇ ಸುಮಾರು ಜನ ಕೇಳಿದ್ದುಂಟು, ಸರ್ ಗೋಲ್ಡ್ ಫಿಶನ್ನು ಬೌಲಲ್ಲಿಟ್ಟು ಸಾಕ್ಬೋದು ಅಂತ ಹೇಳಿ. ನಾನು ಪದೇ ಪದೇ ಹಾಕಬಾರ್ದು ಹಾಕಬಾರ್ದು ಅಂತ ಹೇಳಿದರೂ ಕೂಡ ಈಗಲೂ ಕೂಡ ಕೆಲವು ಜನ ಬೌಲಲ್ಲಿಟ್ಟು ಸಾಕ್ತಾರೆ, ಸರಿಯಾ? ಸೊ ಬೌಲಲ್ಲಿಟ್ಟು ಸಾಕೋದು ನಾನು ಯಾಕೆ ಬೇಡ ಅಂತ ಹೇಳಿದರೆ, ಈ ಫಿಶ್ ಉಂಟಲ್ಲ, ಬಹಳ ಬೇಗ ಒಂದು ನೀರನ್ನು ಗಲೀಜು ಮಾಡುವಂಥ ಫಿಶ್, ಸರಿಯಾ? ಸೊ ಯಾಕಂತ ಹೇಳಿದರೆ ಈ ಫಿಶ್ಗೆ ನೀವು ನೋಡಿರ್ಬೋದು, ಎಷ್ಟೇ ಒಂದು ನೀವು ಫುಡ್ ಹಾಕಿ, ಎಷ್ಟೇ ಒಂದು ಫುಡ್ ಹಾಕಿದರೂ ಅದನ್ನು ತಿಂತಾನೇ ಇರ್ತದೆ, ಸರಿಯಾ? ಸೊ ಫಿಶ್ ಎಷ್ಟೊಂದು ಫುಡ್ ತಿಂತದ, ವೇಸ್ಟ್ ಕೂಡ ಅಷ್ಟೇ ರಿಲೀಸ್ ಆಗುತ್ತೆ, ಸರಿಯಾ? ಸೊ ವೇಸ್ಟಿಂದ ಹಲವಾರು ರೀತಿಯ ರೋಗಗಳು ಬರುತ್ತೆ. ಈ ಫಿಶ್ಶಿನ ವೇಸ್ಟಿಂದ ಹಲವಾರು ರೀತಿಯ ರೋಗಗಳು ಬರುತ್ತೆ, ಸರಿಯಾ? ಸೊ ಅದಕ್ಕೆ ಸರಿಯಾಗಿ ಆಕ್ಸಿಜನ್ ಸಿಗದೇ ಇರುವಂಥದ್ದು, ಸೊ ಅದಕ್ಕೆ ಸರಿಯಾಗಿ ಈಜಲಿಕ್ಕೆ ಆಗದಿರುವಂಥದ್ದು, ಸೊ ಇನ್ನೂ ಅನೇಕ ರೀತಿಯ ಗೋಲ್ಡ್ ಫಿಶ್ಗೆ ಬರುತ್ತೆ, ಸರಿಯಾ? ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕೂಡ ಹೇಳ್ತೇನೆ, ಗೋಲ್ಡ್ ಫಿಶ್ಗೆ ಯಾವೆಲ್ಲ ರೋಗ ಬರುತ್ತೆ, ಸೊ ಅದನ್ನು ಹೇಗೆಲ್ಲ ನಾವು ಕ್ಯೂರ್ ಮಾಡೋದು ಅಂತ ಹೇಳಿ ಅದನ್ನು ಕೂಡ ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಸೊ ಮುಖ್ಯವಾಗಿ ಉಂಟಲ್ವ, ಮುಖ್ಯವಾಗಿ ಫಿಶ್ಶಿನ ವೇಸ್ಟಿಂದ ಅಮೋನಿಯಾ ಕಂಟೆಂಟ್, ಸರಿಯಾ? ಸೊ ಅಮೋನಿಯಾ ಕಂಟೆಂಟ್ ಬಹಳ ಒಂದು ಜಾಸ್ತಿ ಆಗಿ ಇನ್ಕ್ರೀಸ್ ಆಗಿ ಅಮೋನಿಯಾ ನೀರಲ್ಲಿ ಫುಲ್ ಅಮೋನಿಯಾ ಮಿಕ್ಸ್ ಆಗಿ, ಸೊ ಅದಕ್ಕೆ ಆಕ್ಸಿಜನ್ ಸರಿಯಾಗಿ ಸಿಗದೆ ಫಿಶ್ ಬೇಗನೆ ಡೆತ್ ಆಗುತ್ತೆ, ಸರಿಯಾ? ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಬೌಲಲ್ಲಿ ಮಾತ್ರ ಸಾಕಲೇಬಾರ್ದು. ಈ ಗೋಲ್ಡ್ ಫಿಶ್ ಸಾಕುವಾಗ ಅದಕ್ಕೆ ಎಷ್ಟು ಸ್ಪೇಸ್ ಇರ್ತದೆ, ಸರಿಯಾ? ಎಷ್ಟು ಸ್ಪೇಸ್ ಇರ್ತದೆ, ಸೊ ಅಷ್ಟೊಂದು ಹ್ಯಾಪಿಯಾಗಿರುತ್ತೆ ಈ ಗೋಲ್ಡ್ ಫಿಶ್. ಸೊ ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಬೌಲಲ್ಲಿ ಮಾತ್ರ ಈ ಫಿಶನ್ನು ಅಂತಲ್ಲ, ಯಾವುದೇ ಫಿಶನ್ನು ನಮ್ಮ ಬೀಟಾ ಫಿಶ್ ಒಂದು ಬಿಟ್ಟು ಬೇರೆ ಯಾವುದೇ ಫಿಶನ್ನು ಬೌಲಲ್ಲಿಟ್ಟು ಸಾಕುವಂಥ ತಪ್ಪನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ.
ಮತ್ತೊಂದು ನೀವು ಮಾಡುವಂಥ ಮುಖ್ಯವಾದ ತಪ್ಪು ಅಂತ ಹೇಳಿದರೆ, ಈಗ ಸಣ್ಣ ಟ್ಯಾಂಕಿಯನ್ನು ಇಡೋದು, ಸರಿಯಾ? ಸೊ ಈಗ ಸ್ಕ್ವೇರ್ ಗ್ಲಾಸ್ ಆಗಲಿ ಸಣ್ಣ ಟ್ಯಾಂಕಿಯನ್ನು ಇಡ್ತೀರಿ ನೀವು. ಸಣ್ಣ ಟ್ಯಾಂಕಿಯಲ್ಲಿ ಒಂದು 5-6 ಗೋಲ್ಡ್ ಫಿಶನ್ನು ಹಾಕ್ತೀರಿ, ಸರಿಯಾ? ಸೊ 5-6 ಗೋಲ್ಡ್ ಫಿಶನ್ನು ಹಾಕಿದರೆ ಸೊ ನೀವೇ ಒಂದು ಆಲೋಚನೆ ಮಾಡಿ, ಅದರ ವೇಸ್ಟ್, ನೀವು ಹಾಕುವಂಥ ಫುಡ್ಡಲ್ಲಿ ಇರುವಂಥ ಏನೋ ಒಂದು ಕೆಮಿಕಲ್ ಅಂಶ, ಸೊ ಫಿಶಿಂದ ರಿಲೀಸ್ ಆಗುವಂಥ ಒಂದು ಆ್ಯಸಿಡ್, ಅದರ ಫಿಶಿನ ಯೂರಿನ್, ಸೊ ಆನಂತರ ಫಿಶಿನ ವೇಸ್ಟ್, ಸೊ ಇದೆಲ್ಲ ನೀರಲ್ಲಿ ನೋಡಿ ಮಿಕ್ಸ್ ಆಗಿ ನೀವು ಬಹಳ ಒಂದು ಇದಾಗಿರುತ್ತೆ ಫಿಶ್ಗೆ ಅಲ್ಲ, ಆಯಿತಾ? ಸೊ ಹಾಗಾಗಿ ಫಿಶ್ಶಿಗೆ ಒಂದು ದೊಡ್ಡ ಎಕ್ವೇರಿಯಂ ಟ್ಯಾಂಕಿ ಕೊಡುವಂಥದ್ದು ಒಂದು ಬಹಳ ಮುಖ್ಯ, ಒಂದು ಸ್ಪೇಸ್ ಕೊಡುವಂಥದ್ದು ಬಹಳ ಮುಖ್ಯ ಈ ಗೋಲ್ಡ್ ಫಿಶ್ಶಿಗೆ. ಒಂದು ವೇಳೆ ನೀವು ಏನೇ ಒಂದು ಕಾರಣದಿಂದ ಒಂದು ಬೇರೆ ಫಿಶ್ಶಿಗೆ ಕೊಟ್ಟಿಲ್ಲ ಅಂದರೂ ಕೂಡ ಏನೋ ಒಂದು ಇದಾಗತ್ತೆ. ಬಟ್ ಈ ಗೋಲ್ಡ್ ಫಿಶ್ಶಿಗೆ ಒಂದು ಸಿಗಲಿಲ್ಲ ಅಂದರೆ, ಟ್ಯಾಂಕ್ ಸ್ಪೇಸ್ ಸಿಗಲಿಲ್ಲ ಅಂದರೆ ಡೆತ್ ಆಗುವಂಥದ್ದು ಖಂಡಿತವಾಗಲೂ ಡೆತ್ ಆಗ್ತದೆ, ಸರಿಯಾ? ಸೊ ಅದಲ್ಲದೆ ಈ ಸಾಕುವಾಗ ಏರೇಷನ್ ಅನ್ನೋದು ತುಂಬಾ ಮುಖ್ಯ. ಈಗ ಬೇರೆ ಫಿಶ್ ಥರ ಅಲ್ಲ, ಈ ಬೀಟಾ ಫಿಶ್ ನೋಡಿ ಒಂದು ಮೇಲೆ ಬಂದು ಆಕ್ಸಿಜನ್ ತಗೊಳುತ್ತಲ್ವಾ. ಸೊ ಬೇರೆ ಫಿಶ್ ಕೂಡ ಒಂದು ಆಕ್ಸಿಜನ್ ಕಡಿಮೆ ಇದ್ದರೂ ಕೂಡ ಏನೋ ನಡೀತದೆ, ತೊಂದರೆ ಇಲ್ಲ, ಅದಕ್ಕೆ ಏನು ಅಷ್ಟೊಂದು ಇದಾಗುವುದಿಲ್ಲ. ಬಟ್ ಏರೇಷನ್ ಬೇಕು, ಬಟ್ ಅಷ್ಟೊಂದು ಏರೇಷನ್ ಅಗತ್ಯ ಇರುವುದಿಲ್ಲ. ಆದರೆ ಈ ಗೋಲ್ಡ್ ಫಿಶ್ ಉಂಟಲ್ವ, ಸೊ ಈ ಗೋಲ್ಡ್ ಫಿಶ್ಶಿಗೆ ಸ್ವಲ್ಪ ಏರೇಷನ್ ನಿಂತೋದ್ರು ಅಥವಾ ಸ್ವಲ್ಪ ನೀರಲ್ಲಿ ಆಕ್ಸಿಜನ್ ಅಂಶ ಇಲ್ಲ ಅಂತ ಹೇಳ್ತಾದ್ರು, ಸೊ ಈ ಗೋಲ್ಡ್ ಫಿಶ್ ಬೇಗನೆ ಬೇಗನೆ ಬೇರೆ ಫಿಶ್ಗಿಂತ ಬೇಗನೆ ಡಿಸೀಸ್ ಬಂದು ಅಥವಾ ಇನ್ನು ಏನೋ ಕಾರಣದಿಂದ ಒಂದು ಡೆತ್ ಆಗುವಂಥದ್ದು ಖಂಡಿತವಾಗ್ಲೂ ನಡೀತದೆ. ಸೊ ಹಾಗಾಗಿ ಏರೇಷನ್ ಅನ್ನೋದು ಬಹಳ ಒಂದು ಮುಖ್ಯ, ಸರಿಯಾ? ಸೊ ಅದಲ್ಲದೆ ಹೀಟರ್ ಅನ್ನೋದು ಬಹಳ ಮುಖ್ಯ. ಯಾಕಂತ ಹೇಳಿದರೆ ಗೋಲ್ಡ್ ಫಿಶ್ ನೋಡಲಿಕ್ಕೆ ಎಷ್ಟು ಚೆಂದ ಉಂಟಾ, ಸೊ ಹಾಗೆಯೇ ಗೋಲ್ಡ್ ಫಿಶ್ಗೆ ಬೇರೆ ಫಿಶ್ಗಿಂತ ಬೇಗನೆ ಒಂದು ರೋಗ ಡಿಸೀಸ್ ಅಟ್ಯಾಕ್ ಆಗುವಂಥದ್ದು ಜಾಸ್ತಿ. ಸೊ ಹಾಗಾಗಿ ಹೀಟರ್ ಇದ್ದರೆ ಒಂದು 0.75% ಹೀಟರ್ ಡಿಸೀಸ್ ಬರುವುದನ್ನು ಕಡಿಮೆ ಮಾಡುತ್ತೆ, ಸರಿಯಾ? ಸೊ ಇದಕ್ಕೆ ಒಂದು ಈ ಟ್ಯಾಂಕಿಗೆ, ಗೋಲ್ಡ್ ಫಿಶ್ ಇರುವಂಥ ಟ್ಯಾಂಕಿಗೆ ಹೀಟರ್ ಹಾಕುವಂಥದ್ದು ಒಂದು ಬಹಳ ಮುಖ್ಯವಾಗಿರುತ್ತೆ. ಸೊ ಈಗ ನಿಮ್ಮಲ್ಲಿ ಒಂದು ಕ್ವಶನ್ ಬಂದಿರ್ಬೋದು, ಏನಂತ ಹೇಳಿದರೆ ಈಗ ಗೋಲ್ಡ್ ಫಿಶ್ಗೆ ಟ್ಯಾಂಕ್ ಸೈಜ್ ಎಷ್ಟು ಬೇಕು ಅಂತ ಹೇಳಿ, ಸರಿಯಾ? ಸೊ ಗೋಲ್ಡ್ ಫಿಶ್ ಸರಿಯಾಗಿ ಕೇಳಿ, ಎರಡು ಗೋಲ್ಡ್ ಫಿಶ್ ಬದುಕಲಿಕ್ಕೆ, ಒಂದು ಹ್ಯಾಪಿಯಾಗಿ ಬದುಕಲಿಕ್ಕೆ ಮಿನಿಮಮ್ ಕಮ್ಮಿ ಅಂದರೂ 1 ಫೀಟ್ ಟ್ಯಾಂಕಿ ಕೊಡಲೇಬೇಕು, ಸರಿಯಾ? ಸೊ ಎರಡು ಗೋಲ್ಡ್ ಫಿಶ್ ಬದುಕಲಿಕ್ಕೆ, ಹ್ಯಾಪಿಯಾಗಿ ಬದುಕಲಿಕ್ಕೆ 1 ಫೀಟ್ ಟ್ಯಾಂಕಿ ಅಷ್ಟು ಕೊಡಲೇಬೇಕು ನೀವು. ಈಗ ನಿಮ್ಮಲ್ಲಿ ಒಂದು 2 ಫೀಟ್ ಟ್ಯಾಂಕಿ ಉಂಟು ಅಂತ ಇಟ್ಕೊಳ್ಳುವ. ಸೊ ನಿಮ್ಮಲ್ಲಿ 2 ಫೀಟ್ ಟ್ಯಾಂಕ್ ಇದ್ದರೆ ಸೊ ಅದರಲ್ಲಿ ಎಷ್ಟು ಗೋಲ್ಡ್ ಫಿಶ್ ಹಾಕ್ಬೋದು ಅಂತ ಹೇಳಿದರೆ, ಒಂದು ಕಡಿಮೆ ಅಂದರೆ ಕಡಿಮೆ, ಜಾಸ್ತಿ ಹಾಕಲೇಬಾರ್ದು, ಒಂದು 4 ಅಥವಾ 5, ಅದಕ್ಕಿಂತ ಜಾಸ್ತಿ ಹಾಕಬೇಡಿ, ಸರಿಯಾ? ಸೊ 4 ಅಥವಾ 5, 4 ತಪ್ಪಿದರೆ 5, ಅದಕ್ಕಿಂತ ಜಾಸ್ತಿ ಹಾಕಲೇಬಾರ್ದು. ಸೊ ಒಂದು ವೇಳೆ ನೀವು ಹಾಕಿದ್ದೀರಿ ಅಂತ ಹೇಳಿ ಆದರೆ ದಯವಿಟ್ಟು ಅದನ್ನು ತೆಗೀರಿ. 4 ಅಥವಾ 5 ಗೋಲ್ಡ್ ಫಿಶ್ ಮಾತ್ರ ಇರಬೇಕು 2 ಫೀಟ್ ಟ್ಯಾಂಕಿಯಲ್ಲಿ. ಸೊ 2 ಫೀಟ್ ಟ್ಯಾಂಕಿಯಲ್ಲಿ ಅದಕ್ಕಿಂತ ಜಾಸ್ತಿ ಒಂದು ವೇಳೆ ಇತ್ತು ಅಂತ ಹೇಳಿದರೆ ಫಿಶ್ ಡೆತ್ ಆಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ, ಸರಿಯಾ? ಸೊ ಇವತ್ತಲ್ಲ ನಾಳೆ ಫಿಶ್ ಡೆತ್ ಆಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಸೊ ಹಾಗಾಗಿ ದಯವಿಟ್ಟು ಫಿಶನ್ನು ಒಂದು ಟ್ಯಾಂಕಿ ಸ್ಪೇಸ್ ಬೇಕಾದ ದೊಡ್ಡದು ಕೊಡಿ, ಆದರೆ ಫಿಶನ್ನು ಒಂದು ಕಡಿಮೆ ಸಾಕೋದು, ಫಿಶ್ ಆದಷ್ಟು ಒಂದು ಕಡಿಮೆ ಸಾಕೋದು ಬಹಳ ಮುಖ್ಯವಾಗಿರುತ್ತೆ. ಫಿಶ್ ಒಂದು ಹೆಲ್ದಿಯಾಗಿ ಇರಬೇಕು ಅಂತ ಹೇಳಿದರೆ ಫಿಶ್ ಕಡಿಮೆ ಅಂದರೆ ಸ್ಪೇಸು ದೊಡ್ಡದಾಗಿ ಕೊಟ್ಟು ನೀವು ಫಿಶನ್ನು ಕಡಿಮೆ ಇಡಿ. ಒಂದು 2 ಫೀಟ್ ಟ್ಯಾಂಕಿಯಲ್ಲಿ ಬೇಕಾದರೆ ಒಂದು 3 ಗೋಲ್ಡ್ ಫಿಶನ್ನು ಹಾಕಿ, ಪರವಾಗಿಲ್ಲ. 3 ಗೋಲ್ಡ್ ಫಿಶ್, 4 ಗೋಲ್ಡ್ ಫಿಶ್ ಹಾಕಿ, ತೊಂದರೆ ಇಲ್ಲ. ಬಟ್ ಅದಕ್ಕಿಂತ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಸರಿಯಾ? ಸೊ ಯಾವುದೇ ಅದು ಒಂದು ವೇಳೆ ನೀವು ಹಾಕಿದರೂ ಕೂಡ ಫಿಶ್ ಡೆತ್ ಆಗುವಂಥದ್ದು ಖಂಡಿತವಾಗಲೂ ಆಗ್ತದೆ. ಸೊ ಫ್ರೆಂಡ್ಸ್, ಈ ಗೋಲ್ಡ್ ಫಿಶಿನ ಬಗ್ಗೆ ಇನ್ನೂ ವಿಷಯವನ್ನು ಹೇಳಲಿಕ್ಕಿದೆ, ಸರಿಯಾ? ಸೊ ಅದನ್ನು ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಿದ್ದೇನೆ, ಸರಿಯಾ? ಸೊ I hope ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಒಂದು ಈ ವಿಡಿಯೋ, ಈ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಏನಾದರೂ ಒಂದು ಫಿಶಿನ ಬಗ್ಗೆ ಏನಾದರೂ ಒಂದು ಡೌಟ್ ಇದ್ದಲ್ಲಿ, ನಿಮಗೆ ಏನಾದರೂ ಒಂದು ಸಂದೇಹ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಒಂದು ವೇಳೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತೇಳಿ ಆದರೆ ದಯವಿಟ್ಟು ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶಿನ ಬಗ್ಗೆ ಇರುವಂಥ ಒಂದು ಇನ್ಫಾರ್ಮೇಷನ್ ಇರುವ ವಿಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ಸರಿಯಾ? ಸೊ ನೆಕ್ಸ್ಟ್ ಇಂಥದ್ದೇ ಒಂದು ಒಳ್ಳೆಯದಾಗಿ ಸೂಪರಾಗಿರುವಂಥ ವಿಡಿಯೋದಲ್ಲಿ ನಾವು ಸಿಗ್ತೀವಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.